Srikrishnarpanamasthu ವತಿಯಿಂದ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಶ್ರೀ ಕೃಷ್ಣಾರ್ಪಣಮಸ್ತು ವತಿಯ ಐದನೆಯ ಸಂಚಿಕೆಯ ಆರಂಭಕ್ಕೂ ಮುನ್ನ ವೀಕ್ಷಕರಲ್ಲಿ ವಿನಂತಿ, ಶ್ರೀ ಕೃಷ್ಣಾರ್ಪಣಮಸ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಕಥೆಯನ್ನು ಆರಂಭಿಸೋಣ. ಇತ್ತ ಮಹರ್ಷಿ ನಾರದಾದಿ ದೇವತೆಗಳು ಕಂಸನ ಗೃಹವನ್ನು ಅದೃಶ್ಯವಾಗಿ ಪ್ರವೇಶಿಸಿದರು. ದೇವಕಿಗೆ ಹೆದರದಂತೆ ಧೈರ್ಯ ಹೇಳುತ್ತಿದ್ದರು. ಪ್ರಿಯ ಮಾತೆ ದೇವಕಿ, ತನ್ನೆಲ್ಲ ಸಂಪೂರ್ಣ ವಿಸ್ತರಣೆಗಳನ್ನೊಳಗೂಡಿ ದೇವೋತ್ತಮ ಪರಮಪುರುಷನು ನಿನ್ನ ಗರ್ಭದಲ್ಲಿದ್ದಾನೆ. ಲೋಕ ಕಲ್ಯಾಣಕ್ಕಾಗಿ, ಅಂದರೆ ಭಕ್ತರನ್ನ ಉದ್ಧರಿಸಲಿಕ್ಕಾಗಿ ದೇವೋತ್ತಮ ಪರಮಪುರುಷನು ಜನ್ಮ ತಾಳುತ್ತಿದ್ದಾನೆ. ಆದುದರಿಂದ ನೀನು ಭೋಜರಾಜ್ಯದ ಅರಸನಾದ ನಿನ್ನ ಅಣ್ಣನಾದ ಕಂಸನಿಗೆ ಹೆದರಬೇಕಾಗಿಲ್ಲ. ಮೂಲತಃ ದೇವೋತ್ತಮ ಪರಮಪುರುಷನಾದ ಕೃಷ್ಣನು ಭಕ್ತರ ರಕ್ಷಣೆಗಾಗಿ ಬರುತ್ತಿದ್ದಾನೆಂದರು. ಆದರೂ ದೇವಕಿಗೆ ತನ್ನ ಅಣ್ಣನಾದ ಕಂಸನ ವಿಷಯದಲ್ಲಿ ತುಂಬ ಭಯ. ಏಕೆಂದರೆ ಅವನು ಈಗಾಗಲೇ ತನ್ನ ಎಷ್ಟೊಂದು ಮಕ್ಕಳನ್ನು ಕೊಂದಿದ್ದನು. ಈ ಆತಂಕವನ್ನು ಅರಿತ ನಾರದರು ದೇವತೆಗಳು, ಮಾತೆ ದೇವಕಿ, ನಿನ್ನ ಗರ್ಭದಲ್ಲಿರುವ ಕೃಷ್ಣನು ಭೂಭಾರವನ್ನು ಕಡಿಮೆ ಮಾಡಲು ಮಾತ್ರವಲ್ಲದೆ, ಅಂದರೆ ಭೂಮಿಗೆ ಬೇಡವಾಗಿರುವ ಎಲ್ಲ ರಾಕ್ಷಸರ ಸಂಹಾರ ಮಾಡುವುದಲ್ಲದೆ ವಿಶೇಷವಾಗಿ ಭಕ್ತರನ್ನು ರಕ್ಷಿಸಲು ಬರುತ್ತಿದ್ದಾನೆ. ನಿಶ್ಚಯವಾಗಿ ದೇವಕಿ ಮತ್ತು ವಸುದೇವರನ್ನು ರಕ್ಷಿಸಲು ಬರುತ್ತಿದ್ದಾನೆ ಎಂದು ಸಮಾಧಾನ ಹೇಳಿದರು. ಆಗ ದೇವಕಿ ತನ್ನ ಎಂಟನೇ ಮಗುವನ್ನು ಕಾಪಾಡಬೇಕೆಂಬ ಭಯದಲ್ಲಿ ಭಗವಂತನನ್ನು ಪ್ರಾರ್ಥಿಸುತ್ತಿದ್ದಳು. ಶ್ರೀಹರಿಯು ಮಹಾಮಾಯೆಯ ಲೀಲೆಯಿಂದ ಎಂಟನೇ ಮಾಸದ ಅಷ್ಟಮಿ ತಿಥಿಯ ದಿನದ ಮಧ್ಯರಾತ್ರಿಯಲ್ಲಿ ಕಾರಾಗೃಹದಲ್ಲಿ ಭಗವಂತ ಶ್ರೀಕೃಷ್ಣ ಜನಿಸಿದನು. ಅಲ್ಲಿ ಅಬ್ಬರದ ಮಧ್ಯದಲ್ಲಿಯೇ ದಿವ್ಯತೆಯಿಂದ ಜ್ವಲಿಸುತ್ತಿದ್ದರು. ಕೃಷ್ಣನು ಜನಿಸಿದ ಮರುಕ್ಷಣವೇ ಕತ್ತಲಿನ ನಡುವೆಯಲ್ಲೂ ಒಂದು ದಿವ್ಯ ಪ್ರಕಾಶ ಹರಡಿತು. ಇದು ಮಾಯೆಯ ಶಕ್ತಿಯಿಂದ ಆಗಿತ್ತು. ಕಾರಾಗೃಹದ ಬಾಗಿಲುಗಳು ತಾನಾಗಿಯೇ ತೆರೆದುಕೊಂಡವು. ಕಾರಾಗೃಹದ ಕಾವಲುಗಾರರು, ಅಂದರೆ ಅಲ್ಲಿನ ಸೈನಿಕರೆಲ್ಲ ನಿದ್ರೆಗೆ ಮರುಕ್ಷಣವೇ ಜಾರಿದರು. ಶೃಂಖಲೆಗಳು ತಾನಾಗಿಯೇ ಉದುರಿದವು. ಅಂದರೆ ದೇವಕಿ ವಸುದೇವರಿಗೆ ಹಾಕಿದ್ದ ಕೈಕೋಳಗಳು ಕಳಚಿ ಉದುರಿದವು. ತಕ್ಷಣವೇ ವಸುದೇವನು ತನ್ನ ಮಡಿಲಲ್ಲಿ ಬುಟ್ಟಿಯೊಳಗೆ ಕೃಷ್ಣನನ್ನು ಇರಿಸಿ ಸೆರೆಮನೆಯಿಂದ ತುರ್ತಾಗಿ ಹೊರಟನು. ಅದೇ ಸಮಯದಲ್ಲಿ ಯಮುನಾ ನದಿ ತುಂಬ ರೌದ್ರ ರೂಪದಿಂದ ಹರಿಯುತ್ತಿದ್ದರಿಂದ ನದಿಯ ನಡುವೆಯೂ ತೀವ್ರ ಅಡಚಣೆಯೂ ಬಂತು.
ಯಮುನಾ ನದಿಯನ್ನು ದಾಟಲು ಕೃಷ್ಣನಿರುವ ಬುಟ್ಟಿಯನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ಹೋಗುವಾಗ ಜೋರಾದ ಮಳೆ, ಚಳಿ ಹಾಗೂ ಉಕ್ಕಿ ಹರಿಯುತ್ತಿರುವ ಯಮುನಾ ನದಿಯ ರೌದ್ರ ರೂಪ. ವಸುದೇವನು ಓ ಪರಮಾತ್ಮ, ದಾರಿ ತೋರಿಸು ಎಂದಾಗ ಯಮುನಾ ನದಿಗೆ ಹೆಜ್ಜೆ ಇಡುವ ಮೊದಲೇ ಆದಿಶೇಷನು ತನ್ನ ಎಡೆಯನ್ನು ಹರಡಿ ತನ್ನ ಒಡೆಯನಾದ ಶ್ರೀಕೃಷ್ಣನಿಗೆ ಮಳೆಹನಿಯ ನೀರು ಸೋಕದಂತೆ ವಸುದೇವನನ್ನು ಹಿಂಬಾಲಿಸಿದನು. ವಸುದೇವನು ನದಿಯತ್ತ ಸಾಗುತ್ತಿರುವಾಗ ನೀರು ಬೆನ್ನು ಮುಟ್ಟುವವರೆಗೆ ಬರುತ್ತದೆ. ಮಳೆಯ ಆರ್ಭಟವು ಕ್ಷಣಾರ್ಧದಲ್ಲಿ ಹೆಚ್ಚಾಗುತ್ತದೆ. ಮತ್ತಷ್ಟು ದೊಡ್ಡದಾಗಿ ಆದಿಶೇಷನು ತನ್ನ ಎಡೆಯನ್ನು ವಿಸ್ತರಿಸಿಕೊಳ್ಳುತ್ತಾನೆ. ಆಗ ವಸುದೇವನ ಮುಖದಲ್ಲಿ ಭಯವಿಲ್ಲದೆ ಮತ್ತಷ್ಟು ಧೈರ್ಯ ಬರುತ್ತದೆ. ಯಮುನಾ ನದಿಯು ಭಗವಂತನ ಪಾದಸ್ಪರ್ಶಕ್ಕಾಗಿ ವಸುದೇವನ ಎದೆಯೆತ್ತರಕ್ಕೆ ಏರಿ ಭಗವಂತನ ಪಾದಸ್ಪರ್ಶ ಮಾಡಿ ಮರುಕ್ಷಣವೇ ಶಾಂತವಾಗಿ ದಾರಿ ಮಾಡಿಕೊಡುತ್ತಾಳೆ. ವಸುದೇವನು ಗೋಕುಲವನ್ನು ತಲುಪಿ ಯಶೋದೆ ಹಾಗೂ ತನ್ನ ಗೆಳೆಯನಾದ ನಂದ ಮಹಾರಾಜನ ಮಗಳು ಮುದ್ದಾಗಿ ಮಲಗಿರುವುದನ್ನು ನೋಡುತ್ತಾನೆ. ಆನಂತರ ತನ್ನ ಬುಟ್ಟಿಯಲ್ಲಿರುವ ಕೃಷ್ಣನನ್ನು ಆ ತೊಟ್ಟಿಲಲ್ಲಿ ಮಲಗಿಸಿ ಯಶೋದೆಯ ಮಗುವನ್ನು ಎತ್ತಿಕೊಳ್ಳುತ್ತಾನೆ. ಅಲ್ಲಿಂದ ಮತ್ತೆ ಕಾರಾಗೃಹಕ್ಕೆ ಹಿಂತಿರುಗುತ್ತಾನೆ. ಬಾಗಿಲುಗಳು ಯಥಾವತ್ತಾಗಿ ಮತ್ತೆ ಹಾಕಿಕೊಳ್ಳುತ್ತವೆ. ಸಿಪಾಯಿಗಳು ನಿದ್ರಾಮಾಯೆಯಿಂದ ಎಚ್ಚೆತ್ತುಕೊಳ್ಳುತ್ತಾರೆ. ವಸುದೇವ ಮತ್ತು ದೇವಕಿಗೆ ಎಂಟನೆಯ ಮಗು ಜನ್ಮ ತಾಳಿರುವುದು ಕಂಸನಿಗೆ ತಿಳಿಯುತ್ತದೆ. ಆದರೆ ಆ ಎಂಟನೆಯ ಮಗು ಕಾರಾಗೃಹದಲ್ಲಿರುವುದೆಂದು ಭಾವಿಸಿ ಕ್ರೂರವಾಗಿ ಕೂಗುತ್ತಾ ದೇವಕಿ ವಸುದೇವರ ಕೈಯಿಂದ ಆ ಮಗುವನ್ನು ಕಸಿದುಕೊಂಡು, ಅಂದರೆ ಕಿತ್ತುಕೊಳ್ಳುತ್ತಾನೆ. ಆ ಮಗುವನ್ನು ಎಸೆಯಲು ಪ್ರಯತ್ನಿಸುತ್ತಾನೆ. ಆದರೆ ಕೂಡಲೇ ಆ ಹೆಣ್ಣು ಮಗುವು ಕಂಸನ ಕೈಯಿಂದ ಜಾರುತ್ತದೆ. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.